ಸಮಯಕ್ಕೆ ಸರಿಯಾಗಿ ಬಸ್ ಬರ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಟೈಮಿಗೆ ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ಹೋಗೋಕೆ ಆಗ್ತಾ ಇಲ್ಲ. ಸಮಸ್ಯೆ ಇರೋದು ತುಮಕೂರು ಜಿಲ್ಲೆಯ ಮಧುಗಿರಿಯಲ್ಲಿ. ಮಧುಗಿರಿ ಬಸ್ ನಿಲ್ದಾಣದಲ್ಲಿ ಗಂಟೆ ಗಟ್ಟಲೆ ಕಾದ್ರೂ ಕೂಡ ಒಂದೇ ಒಂದು ಬಸ್ ಬರಲಿಲ್ಲ. ಶಾಲಾ ಕಾಲೇಜಿಗೆ ತೆರಳುವಂತ ವಿದ್ಯಾರ್ಥಿಗಳ ಪರದಾಟ, ಸಂಕಷ್ಟವನ್ನ ಯಾರಾದರೂ ಕೂಡ ಆಲಿಸ್ತಾರಾ? ಬೆಳಗ್ಗೆ ಆರು ಮೂವತ್ತಕ್ಕೆ ಬಸ್ ಒದಗಿಸೋಕೆ ವಿದ್ಯಾರ್ಥಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ದಯವಿಟ್ಟು ನಮಗೆ ಆರೂವರೆಗೆ ಬಸ್ ಸಂಪರ್ಕವನ್ನು ಕಲ್ಪಿಸಿ ಅಂತೇಳಿ ವಿದ್ಯಾರ್ಥಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪಾಪ ನಮ್ಮ ದೇಶದ ಮುಂದಿನ ಪ್ರಜೆಗಳು, ನಮ್ಮ ದೇಶದ ಭವಿಷ್ಯ ಅವರು ಯಾವ ರೀತಿಯಾದಂಥ ಕಷ್ಟವನ್ನು ಪಡ್ತಾ ಇದ್ದಾರೆ. ಮೂರು ದಿನ ಶಾಲಾ ಕಾಲೇಜಿನ ಮೊದಲ ಅವಧಿಯ ತರಗತಿ ಮಿಸ್ ಆಗುತ್ತೆ. ಫಸ್ಟ್ ಕ್ಲಾಸ್ ಪ್ರತಿನಿತ್ಯ ಮಿಸ್ ಆಗ್ತಾ ಇದೆ. ಬಸ್ಗಾಗಿ ಹೆದ್ದಾರಿಗಳಲ್ಲಿ ಜೀವ ಕೈಯಲ್ಲಿ ಹಿಡಿದು ನಿಲ್ಲುವಂಥ ಪರಿಸ್ಥಿತಿ. ತುಮಕೂರು ನಗರಕ್ಕೆ ಬರುವಂಥ ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ಸಂಕಷ್ಟ ಎದುರಾಗಿದೆ. ತುಮಕೂರಿನ ಮಧುಗಿರಿ ತಾಲೂಕಿನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಗೋಳನ್ನ ಹಾಗಾದ್ರೆ ಕೇಳೋರು ಯಾರು? ಕಾಲೇಜಿಗೆ ತೆರಳೋಕೆ ಅನುಕೂಲ ಆಗ್ತಾ ಇಲ್ಲ. ಇಲ್ಲಿ ಎದುರಾಗ್ತಾ ಇರುವಂಥದ್ದು ಅನಾನುಕೂಲ. ಒಂದು ಬಸ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡ್ತಾ ಇದ್ದಾರೆ, ಪಾಪ ಬಸ್ ಹತ್ತೋಕೆ ಎಷ್ಟು ಕಷ್ಟ ವಿದ್ಯಾರ್ಥಿಗಳಿಗೆ. ಮಧುಗಿರಿ ಬಸ್ ನಿಲ್ದಾಣದಲ್ಲಿ ಗಂಟೆಗಟ್ಟಲೆ ಕಾದ್ರೂ ಕೂಡ ಬಸ್ ಬರ್ತಾ ಇಲ್ಲ.
ಕ್ಲಾಸ್ಗಳಿಗೆ ತುಂಬ ಕ್ಲಾಸ್ಗಳು ಮಿಸ್ ಆಗ್ತಾ ಇದೆ, ಬಸ್ಗಳಿಲ್ಲ. ಸಿಕ್ಸ್ ತರ್ಟಿಗೆ ಒಂದು ಬಸ್ ಹಾಕ್ಕೊಟ್ರೆ ನಮಗೂ ಯೂಸ್ ಆಗುತ್ತೆ. ಡೈಲಿ ಎರಡೆರಡು ಕ್ಲಾಸ್ ನಾವು ಮಿಸ್ ಮಾಡ್ಕೊತಾನೆ ಇದೀವಿ. ಪಾವಗಡ ಬಸ್ ನಮಗೆ ಸಿಗ್ತಾನೆ ಇಲ್ಲ. ನಿಂತ್ಕೊಂಡು ಹೋಗೋಕ್ಕೂ ಜಾಗ ಇರಲ್ಲ ಬಸ್ ಸ್ಟ್ಯಾಂಡಿಗೆ ಸಿಕ್ಸ್ ತರ್ಟಿಗೆ.
ನಮಗೆ ಪ್ರತಿನಿತ್ಯ ಯೂನಿವರ್ಸಿಟಿ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಪ್ರೈವೇಟ್ ವಿದ್ಯಾ ಕಾಲೇಜುಗಳಿಗೆ ಪ್ರತಿನಿತ್ಯ ಬಸ್ ಇಲ್ದಂಗೆ ಆಗಿದೆ. ಪ್ರತಿನಿತ್ಯ ನಮಗೆ ಪಾವಗಡ ಬಸ್ಸೇ ಡಿಪೆಂಡ್ ಅಪಾನ್ ಆಗಿದೆ. ಆರೂವರೆಗೆ ಒಂದು ಸಿಟಿ ಬಸ್ ಬಿಟ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಪ್ರತಿನಿತ್ಯ ನಮಗೆ ಶಾಲಾ ಕಾಲೇ ಕಾಲೇಜಿಗೆ ಹೋಗೋದಕ್ಕೆ ಲೇಟ್ ಆಗ್ತಾ ಇದೆ. ಪ್ರತಿನಿತ್ಯ ಒಂಬತ್ತು ಹತ್ತು ಗಂಟೆಗೆ ಕಾಲೇಜ್ಗೆ ಹೋಗ್ತಾ ಇದ್ದೀವಿ. ಎರಡು ಅವರ್ ಮಿಸ್ ಆಗ್ತಾ ಇದೆ. ಫಸ್ಟ್ ಪೀರಿಯಡು ಮತ್ತು ಸೆಕೆಂಡ್ ಪೀರಿಯಡ್ ವೇಸ್ಟ್ ಆಗ್ತಾ ಇದೆ. ದಯವಿಟ್ಟು ನಮಗೆ ಆರೂವರೆಗೆ ಒಂದು ಬಸ್ ಹಾಕ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ. ನಮಗೆ ಪ್ರತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.